ಏ ನಾಗ್ಯಾ, ನೀನು ಏನೋ ನಮ್ಮ ಹೊಲಕ್ಕೆ ಬಂದ ರೊಟ್ಟಿ ಗಿಟ್ಟಿ ಪಲ್ಯ ತಿಂದಿ ಅನ್ಪ, ಹಿಂಗ್ ಪಿಕ್ನಿಕ್ ಮಾಡಿ ಹೊಸಡಿಕೆ ನೋಡಿಲ್ಲ. ನಾ ಕರ್ಕೊಂಡ್ ಬಂದೀನಿ ಎಲ್ಲಾರ್ಗು.
ಏ ಅಮ್ಜ, ಅವ್ನ್ ಕರಿಬೇಡ ಬಿಡ್ಲಿ.
ಬ್ಯಾಡ ಅಂದಿ ನಾಗ್ಯಾಗ?
ಬ್ಯಾಡ ಬ್ಯಾಡ.
ತೋರ್ಸ್ತೇನ್ ತಡೀಲಿ, ಹೆಂಗ್ ಉಣ್ಣಾತೇವ್ ನಾವು ಹೊಲ್ದಾಗ ಕುಂತಿಲ್, ಪಿಕ್ನಿಕ್ ಹೆಂಗ್ ಮಾಡತ್ತೇವ್ ಅಂತ ಹೇಳಿ.
ಇವ್ರದೇನ್ ಹಚ್ಚಿರಿಪ್ಪ, ಪಿಕ್ನಿಕ್ ಕರ್ಕೊಂಡ್ ಬಂದಿಲ್ಲ, ಹೊಲ್ದಾಗ ಕೆಲ್ಸ ಕರ್ಕೊಂಡ್ ಬಂದಾರ ನಮ್ಮನ್ನ.
ರೊಟ್ಟಿ ಪಲ್ಯ ತಿನ್ನಾಕ ಹಚ್ಚಿದ್ದ ಅಲ್ಲಿ ಇದು. ಮತ್ತ ಕೆಲಸ ಮಾಡ್ಸಾಕ ಕರ್ಕೊಂಡ್ ಬಂದೀವಿ ಅಂತ ನೋಡ್ಪ.
ಗೊತ್ತಪ್ಪ, ನಮ್ಮ ಮನಿಂದ ನಾವ್ ಕಟ್ಕೊಂಡ್ ಬಂದಿವಿ.
ನಿಮ್ಮ ಮನಿಯಿಂದ ಕರ್ಕೊಂಡ್ ಬಂದಿರಿ?
ಬಂದ್ ಕೆಲ್ಸ ನಾವ್ ತಿನ್ನಾಕತ್ತೀವಿ. ಯಾರಾರ ಅದ್ನ ಕರೆ ಹೇಳ್ದಾರ ಹೋಗ್ ಪಾಪ ಪಿಕ್ನಿಕ್ ಕರ್ಕೊಂಡ್ ಹೋಗ್ಯಾನ ಅಂತ ಹೇಳಿ.
ಬೇ ಯವ್ವ, ಎಟ್ಟ ಡೈಲಾಗ್ ಹೇಳವಳ ಅಟ್ಟ ಹೇಳ.
ಡೈಲಾಗ್ ಹೇಳುವಲ್ಲ ಹೇಳವಲ್ಲ. ಏ ಕಾಕು ಕಾಕು.
ಅಲ್ಲಿ ನೋಡಲ್ಲಿ, ನವಿಲ್ ನೋಡಲ್ಲಿ.
ಎಲ್ಲಿದಾವ? ಇದೆ ಎಲ್ಲ ನವಿಲ್.
ಇದಲ್ಲೋ ಇದು ಇದು ಅಲ್ಲಿ ಅಲ್ಲಿ ನೋಡ ಅಲ್ಲಿ.
ಎಲ್ಲೈತ್ರಿ ನವಿಲ? ಎಲ್ಲೇ ರೀ?
ಅಲ್ಲಿ ನೋಡ ಲಾಸ್ಟ್.
ಟವರ್ ಕಡೆ.
ಅಲ್ಲಿ ಟವರ್ ಬಾಜು ಐತಿ ನೋಡ ಹೊಲ. ಅಲ್ಲಿ ಕಾಣತ್ತಿ ನೋಡ. ಅಲ್ಲಿ ನೋಡ್ರಿ.
ನಮಗ ಅಷ್ಟ ಕಾಣತೈತ್ರಿ ಅದ, ಇವ್ರ ಕಾಣತ್ತಿಲ್ಲ ಅದ. ಬರ್ರಿ.
ಅವ್ರು ಬರ್ಬೇಕು ಮತ್ತಿಲ್ಲ ನೋಡಾಕ.
ಪಿಕ್ನಿಕ್ ಮಾಡತ್ತಾರು, ಹೊಲದಾಗ ಕೆಲಸ ಮಾಡುವಂತ ಡ್ರೆಸ್ಸಿಂಗ್ ಮಾಡ್ಕೊಂಡ ಪಿಕ್ನಿಕ್ ಮಾಡಾಕತ್ತಾರ ಇವ್ರು. ಇವ್ರ ಕೈಯಾಗ ರೊಟ್ಟಿ ಇಷ್ಟ ಐತ್ ನೋಡ್ರಿ. ಇಷ್ಟ ಇದ್ರು ಅದನ್ನ ಹೆಂಗ್ ತಿನ್ನತ್ತಾರ ನೋಡ್ರಿ ಅವ್ರು. ಚಿಕನ್ ತಿಂದಂಗೆ ತಿನ್ನಾಕತ್ತಿ ಅಲ್ವೇ. ಇವ್ರ ರೊಟ್ಟಿ ಮುಗ್ಯಾಕ ಬಂತೆ, ಇವಂದೊಂದು ರೊಟ್ಟಿ ಮುಗ್ಯಾಕ ಬಂತೆ. ಕಡಕ್ ಅದಾವ, ತಿನ್ನಾಕ ಆಗವಲ್ವು. ಇವ್ ನೋಡ, ಪದ್ಧತಿ ರೊಟ್ಟಿನ ತಿಂತಾನೆಲ್ಲ ಕಂಟಿನ್ಯೂ. ಹಂಗೆ ರೊಟ್ಟಿ ತಿನ್ನಾಕ ಕುಂತಾನ. ಕಡಕ್ ಕಡ ಕಡಕ್ ಅದಾವ, ತಿನ್ನಾಕ ಆಗವಲ್ಲು. ಚುಚ್ತಾವ ಈಗ ಹಲ್ಲ ಹಲ್ಲ ಹಲ್ನ್ಯಾಗ. ನಾಗ್ಯಾ, ನಾವೇನಲ್ಲಿ ಪಿಕ್ನಿಕ್ ಗಿಕ್ನಿಕ್ ಮಾಡಕ್ ಬಂದಿಲ್ಲ. ಅಲ್ಲಿ ಹೊಲ್ದಾಗ ಕೆಲಸ ಮಾಡುವಂಥದ್ದು ಒಂದು ಸೀನ್ ಇತ್ತು ವಿಡಿಯೋದ, ಅದನ್ನ ಮಾಡಾಕತ್ತಿದ್ದೀವಿ ನಾವು. ನಿನಗೆ ಸುಳ್ಳು ಹೇಳಿದೀವಿ ಹುಚ್ಚಡಿಸಿ ಮಗನ, ನೀ ಏನದನ್ನ ಕರೆ ತಿಳ್ಕೊಂಬಿಟ್ಯಾ? ಇಲ್ಲ ಇಲ್ಲ, ಅಲ್ಲಿ ಸೀನ್ ನಡೆದಿತ್ತ, ಹೊಲ್ದಾಗ ಕೆಲಸ ಮಾಡೋದು ಸೀನ್ ಇತ್ತು ವಿಡಿಯೋದೊಳಗೆ, ಅದನ್ನ ಮಾಡಾಕತ್ತಿದ್ವಿ. ನಿನಗೆ ಅದನ್ನ ಆಗಲೇ ಹೇಳಿದ್ ನಿನಗೆ ಹಂಗೆ ಕಾಮಿಡಿನ್ಯಾಗ. ನೋಡಿಲ್ಲ, ಎಲ್ಲಾರು ಅದಾರ ಅಲ್ಲಿ ಸೀನ್ ಮಾಡಾಕತ್ತಾರ. ಏ ನೀ ಏನು ಮಾಡತ್ತಿಲೇ?
ಹಾಂ.
Photo shoot.
Photo shoot ಅಂತ ನೋಡ್ರಿ, ಶೂಟ್ ಸೂಟ್. ಅವ್ರು ನೋಡ್ರಿ, ಏನಾಗೈತಂದ್ರ ಅವ್ರಿಗೆ ಶೂಟ್ ಒಳಗೆ ಬರೀ ಸಣ್ಣ ಸೀನ್ ಇತ್ರಿ ಅದ, ರೊಟ್ಟಿ ಪಲ್ಯ ತಿನ್ನೋದು. ಅದನ್ನ ಏನು ಮಾಡ್ಯಾರ ಇವರು, ರೊಟ್ಟಿ ಪಲ್ಯ ತಿನ್ಕೊಂತ ಕುಂತ ಬಿಟ್ಟಾರ ನೋಡ್ರಿ. ಆಗಲೇ ಒಂದು 10 ಸೆಕೆಂಡ್ ಒಳಗೆ ಮುಗ್ದೈತ್ರಿ ಅದ ವಿಡಿಯೋ. ಅದನ್ನ ಪೂರ್ತಿ ರೊಟ್ಟಿ ಖಾಲಿ ಮಾಡು ಮಟ ಅಂದ್ರೆ ಒಂದು ತಾಸು ಆಕೈತಿ ಈಗ ಅವ್ರು ಕುಂತು ತಿನ್ನು ಮಟ ಅಂದ್ರೆ. ಅವಂತ್ರು ಇನ್ನ ರೊಟ್ಟಿ ಬೇಕನ್ನಾಕತ್ತಾನ, ಉಪ್ಪಿನಕಾಯಿ ಬೇಕಂತ, ಚಟ್ನಿ ಬೇಕಂತ, ಶೇಂಗಾ ಚಟ್ನಿ. ಈಗ ಯಾವ ಹೊಂಟ ನೋಡು. ನಿನಗೂ ಬೇಕೇನಪ್ಪ ರೊಟ್ಟಿ? ನೀ ರೊಟ್ಟಿ ಫ್ಲೇವರ್ ಅದಿಯಲ್ಲ, ಫ್ಲೇವರ್.
ಅದಕ್ಕ
ಬುರ್ಲಿ ಬರುಲ್ರಿ ಇಲ್ಲಿ. ನಮ್ಮ ಹೊಲ್ದ ನಮಗೆ ಗೊತ್ತಿರ್ಗಿಲ್ರಿ.
ಮೊಲ ಬ್ಯಾರೆ. ನನ್ಕಿಂತ ದೊಡ್ಡವ್ರ ಆಗ್ಬೇಡ್ರಿ ನೀವು, ಸಣ್ಣಾರದಿರಿ ನಾ ಅದನ್ನ ಕೇಳ್ರಿ ಇಲ್ಲಿ.
ನಮ್ಮ ಹೊಲ್ದಾಗ ನಮಗೆ ಗೊತ್ತಿರ್ತೈತ್ರಿ ಅಲ್ಲಿ ಬುರ್ಲಿ ಬರ್ತಾವು ಏನು ಕಾಡು ಕೋಳಿ ಬರ್ತಾವ.
ನಾನು ರೈತರ ಮಗಳದೇನೆ, ಕಾಡ್ ಕೋಳಿ ಅನ್ನಂಗಿಲ್ಲ, ಅವಕ್ಕ ಬುರ್ಲಿ ಅಂತಾರ. ಜಿರ್ಲಿ ಅಲ್ರಿಪ್ಪ, ಬುರ್ಲಿ. ಬುರ್ಲಿ. ಆಮೇಲೆ ಹಿಂದಿಗಡ್ಸೆ ಮೊಲ ಬರ್ತಾವ, ಮೊಲ ಸಿಗ್ತಾವ ಬಲಿದಾಗ.
ನಡಿವ ನಡಿ, ಶಾಣೆದಿ ನಡಿ, ಕೆಲಸ ಮಾಡಿ.
ಹ್ಞೂನ್ರಿ.
ಶಿಂಬಳವ್ವ.
ಚಟ್ನಿ ಒಂದ್ ನಂಬರ್ ಐತಿ ನೋಡವ್ವ, ಭಾರಿ ಮಾಡಿರ.
ಶೇಂಗಾ ಚಟ್ನಿ ಅಪ್ಪ ಅದ.
ಚಲೋ ಆಗೈತಿ.
ತಮ್ನೇಲ್ ಹೊಡ್ಯಾಕತ್ತಾರ, ಫೋಟೋ ಹೊಡ್ಯಾಕತ್ತಾರ ನೋಡ್ರಿ ಅಲ್ಲಿ. ನಡ್ರಿ ನಡ್ರಿ, ಪಟ್ ಪಟ್ ನಡ್ರಿ, ನಿಂದ್ರಾಕ್ ಹೋಗ್ಬೇಡ್ರಿ. ಅವು ಹೊಲ್ದಾಗ ಇದನ್ನ ಹಾಕಿದೈತಿ ಅಲ್ಲಿ.
ಅಲ್ಲ, ನೀವು ಟ್ರಿಪ್ ಕರ್ಕೊಂಡ್ ಬಂದಿರಂತೀರಿ, ಟ್ರಿಪ್ ಕರ್ಕೊಂಡ್ ಬಂದಾರ ಹೊಲ್ದಾಗ ಕೆಲ್ಸಕ್ಕೆ ಹಚ್ತಾರ?
ಟ್ರಿಪ್ ಏನ್ರಿ ಅಕ್ಕಾರ ಇದು?
ಅಮ್ಮ ನೀನ ಅಂದ್ಯಲ್ಲಪ್ಪ ಟ್ರಿಪ್ ಕರ್ಕೊಂಡ್ ಬಂದಿನಂತೆ, ನಾಗ್ಯಾಗ ಹೇಳಿದಿಲ್ಲ ಈಗ.
ಈಗ ಆಗಲೇ ಇದ್ದಿದ್ದು ಕ್ಲಿಯರ್ ಮಾಡಿದ್ನಿಲ್ರಿ ಅವಂಗ. ಟ್ರಿಪ್ ಅಲ್ಲಪ್ಪ ಇದು, ಶೂಟಿಗೆ ಬಂದಿದ್ದೀವಿ ನಾವು ಅಂತೇಳಿ.
ಅಂದ್ರೆ ನಮ್ದ ಆಯ್ತು, ಹುಷಾರ್ರಿ, ಅಲ್ಲಿ ಬಲಿ ಐತಿ.
ಏ ನಾವು ಬಲ್ಯಾಗ ಸಿಕ್ಕೊಂಡಿವಿ ಮತ್ತೆ. ನಡ್ರಿ ನಡ್ರಿ, ಹಾಗಾರ್ಕ ನಡ್ರಿ, ತುಳ್ಯಾಕ ಹೋಗ್ಬ್ಯಾಡ್ರಿ, ಜ್ವಾಳದ. ಹಾಂ ಹಾಂ, ಫೋಟೋ ಹೊಡ್ಕೊಳತ್ತೇನಪ್ಪ?
ನೀ ನನಗೆ ಅಡಚಣೆ ಮಾಡತ್ತಿ ನೋಡು, ನಾ ಪೋಸ್ ಕೊಡ್ತಿದ್ದೆ.
<laughs>
ನಾ ಇರ್ಲಿ ಬೇಡ.
ನೀವು
ನೀವು ಚರ್ಗಿ ಹಿಡ್ಕೊಂಡ ಅಲ್ಲಿ ನಿಂತರ ಬರ್ರಿ, ಲಾಸ್ಟ್ ಲಾಸ್ಟ್ ಹೋಗ್ರಿ ಅಲ್ಲಿ.
ಚಾರ್ಗಿ ಹಿಡ್ಕೊಂಡು ನೀವು ನಿಂದರ್ರಿ ಅಲ್ಲಿ. ನೀವು ಹೊಲ್ದಾಗ ಕೆಲಸ ಮಾಡೋರು ಸೀದಾ ಸಪ್ಪ ಹೊಲ್ದಾಗ ಜ್ವಾಳ ಐತಿ, ಅದನ್ನ ತುಳಿಗೆದಿರಿ ಏನ ನಾನು ಲಾಸ್ ಮಾಡಿ ಹೋಗಿಗಿರಿ ನೀವು ಹೊಲ್ದಾಗಿಂದ.
ಇಲ್ಲಿ ತಗೋರಪ್ಪ.
ಅಲ್ಲಿ ನೋಡಪ್ಪ, ಅವ್ರದ್ದು ನೋಡ್ಬದಲ್ಲ.
ಅಲ್ರಿ ಹೇಳ್ರಿ ಶೀಲಾ, ಶೀಲಾ ಹೇಳ್ರಿ,
ವ್ಲಾಗ್ ಒಳಗು ತಪ್ಪಾಗತ್ತಾರ ನೋಡ್ರಿ ಇವ್ರು ಮಾತಾಡೋದು.
ಸೀದಾ ಹೇಳ್ರಿ ಸೌಕಾರ. ಹಾಂ ತಗೋರು,
ತಗೋತೀಯ?
ಹ್ಞೂ ತಗೋ.
ಬರೋಬ್ಬರ್ ನಿಲ್ರಿ ಕಾಕಾರ, ಹಿಂದ ಎಲ್ಲಾಕ್ ಬಂದಿರ್ ನೋಡ್ರಿ, ಹಂಗ ಅನ್ಸಿರ್ಬೇಕು.
ಹಾಂ.
ಸ್ವಲ್ಪ ಮುಂದೆ ಬಾರ.
ಯಾರ?
ನಾನೇ.
ಮುಕಳೆಪ್ಪ. ಹಾಂ, ನೋಡಿ ಈಗ ಬರೋಬ್ಬರಿ ಅನ್ಸತೈತಿ ಫೋಟೋ.
ಆತು.
ತಡಿ, ನೋಡತ್ತಾರ ತಡೀಲಿ. ಅಷ್ಟೇ ಸ್ಟೆಚ್ಚು.
ಆಮೇಲೆ ನೀರದ ಹೋಗೋ ಮಾರಾಯ.
ಸ್ಟ್ಯಾಚು ಆಗಿರಿ ಅಷ್ಟೇ ಸಾಕೆ.
ನೀರದ ಹೋಗಲ್ಲ.
ನೀ ತಳಕ್ ಇದು ಮಾಡಿರುವ.
ಹಾಂ, ಸ್ವಲ್ಪ ಹೊರಗೆ ಬರ್ಬೇಕು ನೋಡ್ರಿ ಕಾಕೂರ. ಹೌದಾ, ಬರ್ಬೇಕವ್ರ? ಯಾರು ಬರ್ಬೇಕ ಕಾಕೂರ?
ಸ್ವಲ್ಪ ಮ್ಯಾಲ ಹೇಳು.
ಸ್ವಲ್ಪ ಹೇಳು ಮುಕಳೆಪ್ಪ.
ನೋಡ.
ಉಯ್ ಅಂತ ಬಂದ್ರು ನೋಡ್ರಿ ಎಲ್ಲಾರು ನೋಡಾಕ ಫೋಟೋ ಬರೋಬ್ಬರಿ ಬಂದೈತಿಲ್ಲ ಅಂತೇಳಿ.
ನಾ ಒಂದ್ ಸ್ವಲ್ಪ ಬೆಳಗ್ಗೆ ಒಂದೆಲ್ಲ ತೋರಿಸ್ರಿ ನಂಗಟ್ಟ ಎಲ್ಲ ಫೋಟೋದಾಗ ಕರ್ಗನ ಬರತ್ತೇನೆ.
ನೀವು ಕರ್ರಗದಿರಿ ಅಕ್ಕಾರ.
ಎಲ್ಲಾರು.
ಬೆಳಗದೀನಿ.
ಬೆಳಗದಿರಿ, ಬೆಳಗ.
Thanks ಫಸ್ಟ್ ಟೈಮ್ ಬೆಳಗ್ಗೆ ಇದ್ದೀನಿ ಅಂತಂದು ಸುದ್ದಿ ಕೇಳಿ ಖುಷಿ ಆತ್ ಮನ್ಸಿಗೆ.
ನಾನ ಕರ್ರಗದೇನು?
ಮೇಕಪ್ ಜಾಸ್ತಿ ಆಗೈತಿ.
ಇನ್ನೊಂದ್ ಸತ ಹೊಡಿತೀನಿ. ಆಯ್ತು, ಕುಡ್ಗೋಲ್ ಹಿಡ್ಕೋರ ಸ್ವಲ್ಪ.
ಏನು ಮಾಡ್ಬೇಕವ? ಕುಡ್ಗೋಲ್ ಹಿಡಿಬೇಕಾ?
ಹಿಂಗ ಮಾಡ ಕೈ ನೋಡಿಲ್ಲ, ಹಿಂಗ ಸ್ವಲ್ಪ ಮ್ಯಾಲೆ ಬಸ್ ಕೈ, ಇನ್ನೊಂದ್ ಸ್ವಲ್ಪ.
ಸರಿಗೆ ಕಾಣತಿದ್ದಿಲ್ಲ ನೋಡ ದೋಸ್ತ.
ಸ್ವಲ್ಪ ಮ್ಯಾಲೆ ಬಸಿ.
ಹಾ,
ಇಲ್ಲಿ ನೋಡಿ, ಸರಿಗೆ ಕಾಣತೈತಿ.
ಈ ಸೈಡ್ ಈ ಸೈಡ್ ತಗೋದ.
ಮುಖದ ಮೇಲೆ ರಿಯಾಕ್ಷನ್ ಇರ್ಲಿ ರೀ.
ಯಾದಿ ಮೇಲೆ ಶಾದಿ ಆತ ಫೋಟೋ ಬರೋಬ್ಬರಿ ಆತು.
ಇಲ್ಲ ತಡಿ, ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಅಲ್ಲೇ ಕುಂದ್ರಿ, ಅಲ್ಲೇ ಕುಂದ್ರಿ.
ಇಲ್ಲ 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 ತಡಿ.
ಕುಂದ್ರ ತಳಕ್ ಕುಂದ್ರ.
Okay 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 okay.
ಕುಂದ್ರ.
Okay, ಅಸಲ ಮಸಲ ಓಕೆ.
ಏ, ಸರಿಗೆ ಕಾಣತಿದ್ದಲ್ಲ ಫೋಟೋನಾಗ.
ಹಾ, ಕಾಣತೈತ್ರಿ.
ಕಾಕಾನ್ ಸರಿ ಕಾಣತ್ಲ ಹೇಳ್ರಿ ಒಂದ್ಸಲ ಕಾಕ.
ಆ ಚರ್ಗಿ ತಗೊಂಡ್ ಏನ್ ಮಾಡಾರ್ರಿ?
ಅದಕ್ಕ ಬಂದೇನ ಇಲ್ಲಿ.
ಏ, ಅವ ಇದು ಮಾಡ್ತಾನ.
ಚರ್ಗಿ ತಗೊಂಡ ಬಂದಾರ ಅವ್ರು ಹೊಲಕ್ಕ.
ಕೆಲ್ಸನ ಐತಿ ನಂದಿಲ್ಲಿ.
ಇರ್ಲಿ.
ಚರ್ಗಿ ಕಾಣ್ಲಿಲ್ಲ ಅಂದ್ರೆ ಏನದ? ಹೆಂಗದ ಚರ್ಗಿ ಕಾಣ್ಲಿಲ್ಲ ಅಂದ್ರೆ?
ಓಯ್, ನೀ ಹಿಂದ್ ಹೋಗು. ಓಯ್, ನೀ ಹಿಂದ್ ಹೋಗು ಸ್ವಲ್ಪ. ಎಲ್ ನೋಡಾತಿ? ಸ್ವಲ್ಪ ಬಸ್. ಇಲ್ಲಿ ಕರ್ರ ಬರತ್ತಿ, ಈ ಕಡೆ ಒಳ್ರಿ.
ಹೊರಗೆ ಬಾರೋ.
ಅಯ್ಯೋ ಯವ್ವಾ ಸೀತಾಪತ್ರ.
ಕರ್ರಗ್ ಬರತ್ತು ಈಗ.
ಇಲ್ಲಿ ತಗೋ.
ಈ ಕಡೆ ಮಾಡ್ರಿ ಈಗ. ಒಂದು ತಮ್ಲೇನ್ ಹೊಡ್ಯಾಕ ನೋಡ್ರಿ ಎಷ್ಟು ಕಷ್ಟ ಪಡ್ಬೇಕಾಕೈತಿ. ಈಗ ಒಂದು 4 ಫೋಟೋ ಹೊಡೆದಿವಿ ಇಲ್ಲೇ. ಪಾಪ ಕುಂತ್ರ ಇಲ್ಲೇ ಅವರು ಸರಿ ಬರಲಿಲ್ಲ. ಈಗ ಈ ಕಡೆ ಕುಂತ್ರಿ ಈಗ. ಮತ್ತು ಈ ಕಡೆ ಸರಿ ಬರಲಿಲ್ಲ ಅಂದ್ರೆ ಮತ್ತೆ ಆ ಕಡೆ ಹೋಗೋದು. ಹಿಂಗೈತಿ.
ನೀ ಹಿಂದ್ ಬರ್ರಿ.
ಕುಂದ್ರಿ. ಅಷ್ಟು ದೂರ?
ಇಲ್ಲಿ ಇಲ್ರಿ, ಇಲ್ಲಿ ಇಲ್ಲಿ ಕುಂದರ್ರಿ.
ಹಾಂ ಹಾಂ, ಅಲ್ಲಿ ಕುಂದ್ರಿ, ಸ್ವಲ್ಪ ಮುಂದೆ ಬರ್ರಿ.
ಅಲ್ಲಿ ಹಿಂದ್ ಹೋಗು, ಹಿಂದ್ ಹೋಗು.
ಲೈನ್ ಐದೆ.
ನೋಡೋಣ, ಕಾಣ್ತೇನಿ.
ನೋಡುನ್ ತಡ್ರಿ.
ಕೆಳಗ್ ಕುಂತ್ರ.
ಕಾಣ್ತೀರಿಲ್ಲ, ಕುಂದ್ರಿ ನೀವು. ಹಾಂ, ಕಾಣತ್ತೀರಿ ತಗೋರಿ, ಕುಂದ್ರಿ. Full focus. ಹಾಂ, ತಡಿ.
ನೀವು ತಿರುಗ್ರಿ.
ಸ್ವಲ್ಪ ಇದನ್ನ ತೆಗಿಲೆ, ಇದನ್ನ ತೆಗಿಲೆ ಅಜ್ಜ.
ಸ್ವಲ್ಪ.
ಹಾಂ, ಅದನ್ನ ತೆಗಿ ಈ ಕಡೆ. ಹಾಂ, ಅಷ್ಟೇ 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 ಮಾಡು, ಅಷ್ಟೇ ಮಾಡು. ಹಾಂ, ಈಗ ಬರತೈತಿ ನೋಡು. ಹಾಂ, ಫುಲ್ ಕ್ಲಿಯರ್ ಬರತೈತಿ. ಎಲ್ಲೇ ಹೊರಗೆ ಬಾ ನೀ ಹೊರಗೆ ಬಾ ಸ್ವಲ್ಪ ನೋಡ, ಬರತಿ. ಸ್ವಲ್ಪ ಸ್ವಲ್ಪ ಈ ಕಡೆ ಬಾ. ಹಾಂ ಹಾಂ, ಬೇಡ.
ನಿನಗಾರು.
ಚರ್ಗಿನೂ ಕಾಣ್ತ, ಎಲ್ಲಾರು ಕಾಣ್ತ.
ಏ, ನಾ ಕಾಣಂಗಿಲ್ಲ ನೋಡ್ಪ ನಾನು.
ಏ, ನೀವು ಕಂಡೀರಿ, ಮೊದಲು ಕಂಡೀರಿ ನೀವು.
ಮೇಡಮಿಗೆ.
ಅಕ್ಕ ಬೆಳ್ಳ ಕಾಣಿಸ್ಬೇಕು.
ಹಾಂ, ಬೆಳ್ಳಗೆ ಕಾಣತ್ತಾರ. ಫುಲ್ ಫೇಮಸ್, ತಮ್ಲೆನ್ನಾಗ ಫೇಮಸ್ ಆಗ್ಯಾರ ಅವರು.
ನಾ ಫಿಲ್ಟರ್ ಹಾಕೊಂಡ್.
ಅಯ್ಯಮ್ಮ, ಹಾರಿ ಬಂದಿತ್ತಲ್ಲ ಅದು ಹೊಲ್ದಾಗಿಂದ.
ಚರ್ಗಿ ನೋಡೋಣ.
ರ ಡ ಡ ಡ ಡ ಡ ಡ ಡ ಡ.
ಗಿಚ್ಚು ಬಂದಿತ್ತದ, ಗಿಚ್ಚು ಬಂದಿತ್ತದ.
ನೋಡ್ಲಿ. ನಂದೊಂದ್ ಫೋಟೋ ತೆಗಿರೋ ಸಿಂಗಲ್.
ರಿಯಾಕ್ಷನ್ ಹೆಂಗ್ ಕೊಟ್ಟ ನೋಡಲ್ಲಿ.
ಹಾಂ, ದೊಡ್ಡ
ಹೊಲ್ದಾಗಿಂದ ಕರೆನ ತೆಗ್ದಂಗ ಆಗೈತಲ್ಲ ಅದು.
ಹಿಂಗ್ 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 ನಿಂದಿರ್ತಲ್ಲ.
ನಾವು ವಿಡಿಯೋಕ್ ಬಂದೇವಿ ಇಲ್ಲಿ ನೋಡ್ರಿ, ಫೋಟೋ ಮಾಡಕ್ ಬಂದೇವಿ ಇಲ್ಲಿ.
ಫೋಟೋ ತೆಗಿಯಾಕ ಬಂದೀವಿ ಏನೋ, ವಿಡಿಯೋ ಮಾಡಾಕ್ ಬಂದೀವಿ ನಾವಿಲ್ಲಿ.
ನಾವು ಊಟಕ್ಕೆ ಬಂದಿದ್ವಿ, ಊಟ ಮಾಡಿದ್ವಿ.
ವಿಡಿಯೋ ಮಾಡಕ್ ಬಂದ್.
ಮುಕಳೆಪ್ಪ ಬ್ರದರ್ ಊಟ ಕೊಟ್ಟ, ಆಮೇಲೆ ತಿಂದ್ವಿ, ಮನೆಗೆ ಹೋಗಿ.
ಹಾಂ, ನಡ್ರಿ.
ಹೋಗ್ರಿ ಮತ್ತೆ ಇಲ್ಲದಕ್ ನಿಂತ.
ನೋಡ್ತಮ್ಮ ಅಲ್ಲಿ.
ಎಲ್ಲ ನಿಮ್ಮ ಜಾಡನಿ ತಗೊಂಡ್ ನೋಡ್ರಿ.
ತಗೋರಿ, ಒಂದು ಇದೈತಿ, ಕುರ್ಪಿ ಐತಿ ಕೈಯಾಗ.
ತೋರಿ. ಬ್ಯಾಡ್ರಿ, ಇತ್ತರಿಲ್ಲ, ಇದು ಹಿಡ್ಕೋರಿ.
ಅಲ್ಲಿ ತುಳ್ಯಾತಿ ನೋಡಲ್ಲಿ,
ಏ, ಅದನ್ನ ನೀವು ಹಿಡ್ಕೊರಿ ಸರ್, ನಿಮ್ದು.
ತುಳ್ಯಾತಿ.
ಬೆಂಡ ಮಾಡ್ಯಾರಪ್ಪ ಯಾರು.
ತೋರು.
ಅದೊಂದ್ ಚೀಲ ಕೊಡ್ಬೇಕು.
ಆ ತಗೋಣ.
ತುಳಿದು ಹಾಳು ಮಾಡಿ ಹೊಲ್ದವ್ರ ಕಡೆ ಬಡಸ್ಕೊಂಡು.
ನನ್ ಕಿವ್ಯಾನು ಅದಾವ ಇದ್ರಾಗ.
ನಿಮ್ಮ ಇದ
ಜೋಳದ ತೇನಿ ನೋಡ್ಕೊಂಡ್ ಬರ್ರಿ ಸ್ವಲ್ಪ.
ರೊಟ್ಟಿ ರೊಟ್ಟಿ ಅದಾವ ನೋಡು ಕೊಟ್ಟ.
ಬಾಟ್ಲಿದ ಖಾಲಿ ಚೀಲ.
ಹಾಂ, ನಡ್ರಿ ನಡ್ರಿ
ಏ,
ತಗೋರಿ, ಒಂದ್ ಚೀಲ, ಒಂದ್ ಕುರ್ಪಿ.
ನಡ್ರಿ ನಡ್ರಿ.
ಸೀದಾ ನೋಡ್ಕೊಂಡ್ ಬರ್ರಪ್ಪ.
ಚೀಲ ಕುರ್ಪಿ ಎಲ್ಲ ತಕ್ಕೋರಿ, ಪಟ್ ಪಟ್ ನಡ್ರಿ.
ನಮ್ದು ಕೆಲ್ಸ ಮುಗೀತ್ರಿ, ನಮ್ದು ವಿಡಿಯೋ ಮಾಡೋದ್ ಮುಗೀತ.
ಹಾಂ, ರೈಟ್, ನಮಸ್ಕಾರ ರೀ. ಹುಡುಗಂದ್ರಿ ಅದ ಅಕ್ಕಾರ, ಏನು ಮಾಡಾಕತ್ತೀರಿ ನೀವು? ಹಾಂ, ಏ ಏನು ಬಿಡ್ರಿ, ಹಿಂಗೆಲ್ಲ ಮಾಡಬಾರ್ದು ನೀವು.
ಇಲ್ಲ ನೋಡಸ್ರಿ, ಇಲ್ಲಿ.
ಅಕ್ಕಾರ, 2 CC ನಿಮ್ ಗಾಡಿ ಇದೆ, 2 CC.
ಈ ಹುಡುಗ ನೋಡಾತ ನೋಡ್ರಿ ಸಿಟ್ಲೆ. ಅಪ್ಪ, ನಿನ್ ಗಾಡಿ ತಗೊಂಡ್ ಆಟ ಆಡತ್ತಾರ ಅವ್ರ.
ನನಗೆ ಮೋಸ ಆಗಿದೆ, ಅಳಕ್ಕಾದೆ ನಗಕ್ಕಾದೆ, ತೂ ನನ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ.
ಇಲ್ಲಿ ಗಾಡಿ ಆಡತ್ತಾರ ನೋಡಲ್ಲಿ ನೋಡಿ.
ಸಿಟ್ನಾಗ ಅದಾನವ. ಅಕ್ಕಾರ ಕೊಡ್ರಿ, ಮಾಡಬಾರ್ದು. ಅಲ್ಲ,
ಅಯ್ಯ, ಇದು ಪಾಪು ಅಳಾತೈತಿ.
ಹಂಗ ಅನ್ಬಾರ್ದಪ್ಪ.
ಫೋನ್ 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 ತರ್ರಿ ಅದು.
ಹಾ, ಈಚೆ ಕಡೆ ಬಾರೋ.
ಹಾ, ಇಡ್ರಿ, ಸೈಕಲ್ ಇಡ್ರಿ.
ಸೀರೆ ಹಬ್ಸ್ಕೊರಿ, ಅದು
ಫೋಲ್ಡ್ ಮಾಡ್ರಿ ಸೀರಿ.
ಸೀರಿ ಗಾಲ್ಯಾಗ ಸಿಕ್ಕೋಗಿಕೊಂಡಿದ್ದ.
ಸಿಕ್ಕೋದೈತ್ ನೋಡ್ರಿ ಗಾಲ್ಯಾಗ.
ಸೀರೆ ಫೋಲ್ಡ್ ಮಾಡ್ರಿ.
ಬರುತರ ಹೊಡಿತಾರ ಒಂದೇ.
ಅಲ್ಲಿ ತಗೋರು, ಅಲ್ಲಿ
ಈ ಜಿಗದ್ ಬಂದ್ ನೋಡಾತಾನಿಗವ ಸಿಟ್ಲ್ಯಾಗ ಅದಾನ.
ಅಲ್ಲಿ ಅಲ್ಲಿ ತಗೋರಿ.
ನನ್ ಸೈಕಲ್ ಏನ್ ಮಾಡತ್ತೀರಿ ನೀವು ಅಂತೇಳಿ ನೋಡಲ್ಲಿ. ಕಾಮಿಡಿ ವಿಡಿಯೋ ಮಾಡತ್ತೀರಿಲ್ಪ ಇನ್ಸ್ಟಾಗ್ರಾಮದ ಇಲ್ಲ, ಆಲ್ರೆಡಿ ತೋರ್ಸ್ಬಿಡತ್ತಿಲ್ ತಗೋದು.
ಹಿಂದ್ ಹಿಂದ್ ಹೋಗು. ಹಾ, ಸ್ಟಾರ್ಟ.
ಐತಿರೋ ಪಟ್ನ ಓಯ್.
ನಗು ನಗಬೇಡ್ರಿ. ಅಲ್ಲಿ ತಳಗ ಹಿಡಿ ಅಲ್ಲಿ.
ಅಲ್ಲಿ ನೋಡ್ರಿ, ಇಲ್ಲಿ ಸೀರೆ ಕೊಟ್ಟತಿ.
ನಗಾಕ್ ಹೋಗ್ಬೇಡ್ರಿ. 3, 2, 1.
ಹಾ, ರೆಡಿ, ಸ್ಟಾರ್ಟ್.
ನಿಂತಾರ. ಏ, ಹಿಂಗ ಇದಕ್ಕಿತ್ತವ್ರ.
ಸೀರೆ ಹೋತು, ಸೀರೆ ಸಿಕ್ಕೊಂತು.
ನೀವು ಹಿಂದೆಲ್ಲ ಹಿಂಗ್ ಹಿಂಗ್ ಮಾಡ್ರಿ, ಆಮೇಲೆ ನನಗ್ ನೋಡ್ರಿ ಇಲ್ಲಿ ಮ್ಯಾಲೆ ಹಿಂಗ ಹಿಂಗ.
ಅದ ಗಾಡಿ ಆ ವಿಡಿಯೋ ಮುಗಿ ಮಟ್ಟ ಅಂದ್ರೆ ಏನ ಗಾಡಿ ಮುರಿದಿಡಾರೇನ ಅದನ್ನ?
ನೋಡಾತಿಲ್ಲ ಅವ್ರ ನಾ ತಾರಪ್ಪ ನಗ್ಬ್ಯಾಡ್ರಿ.
ಆರಾಮ್ ಕಂಟ್ರೋಲ್ ಮಾಡ್ರಿ.
ಕಂಟ್ರೋಲ್ ಮಾಡ್ರಿ, ಕಂಟ್ರೋಲ್.
ಇಲ್ಲ ರೂಪ ಅಟ್ಟ.
ಏ, ಏನ್ ಮಾಡತ್ತಿರು?
ಅದ್ರ ಜಲ್ದಿ ಜಲ್ದಿ ಸಾನ್ವಿ ಗಾಡಿ ತಗೊಂಡ್ ಹೊಂಟಾರವ ನಿಂದ.
ಅವ್ರದೊಂದ್ ತಗೋ, ಅವನ್ ಒಂದ್ ತಗೋ ಸಣ್ಣ.
ಬಾಯ್ಲೆ ಬಾಯ್ಲೆ.
ಏ, ಅವ್ನ್ ನೋಡುತ್ತೋ.
ನಾವು ತಗೋ ಪಟ್ ಮತ್ತೆ.
ಇಲ್ಲೊಂದ್ ಐತಿ ಪಾಪು, ಅದು ನನ್ನ ಸೈಕಲ್ ಏನ್ ಏನ್ ಮಾಡತ್ತಾರ ಇವ್ರ ಅಂತ ಮಾಡತೈತಿ.
ನಿಂದ್ರ, ಇಲ್ಲಿ ನಿಂದ್ರ ಬಾ, ಇಲ್ಲಿ ನಿಂದ್ರ ಬಾ, ಇಲ್ಲಿ ನಿಂದ್ರ ಬಾ.
ಅಯ್ಯೋ,
ಹಾ, ನಿಂದ್ರ.
ನೋಡ್ತೀರಿ ನೋಡ್ತೀರಿ, ನಿನ್ ಸೈಕಲ್ ನೋಡ್ತೀರಿ, ನಿನ್ ಸೈಕಲ್ ನೋಡ್ತೀರ, ನಿನ್ ಸೈಕಲ್ ನೋಡ್ತೀರ. ಹಾ, ಬಿಡ್ರಿ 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 ಬಿಡ್ರಿ, ಆಮೇಲೆ ತಗೋತಾನ ಬಿಡ್ರಿ. ನೀವ್ ಈ ಕಡೆ ಬರ್ರಿ, ಹಂಗ ಹೋಗಿ ಕದ್ದಲೇ ತಗೋತಾನ ಅವ.
ಅಲ್ಲಿಂದ್ರ ಅಲ್ಲಿ.
ಏ, ನಾ ತಗೋತೇನ್ ತಡಿ. ಎಲ್ಲ ಸಾಮಾನ್ ತಗೋರಿ, ಪಟ್ ಪಟ್ ಗಾಡ್ಯಾಗ ಇಟ್ಕೋರಿ. ಏ ಹೋಗ್ ಪುರಾಣ ತುಂಬಾರ ಹೋಗ್ರಿ.
ಗಾಡಿ ಹೋಗ್ಬಿಡು ಪಟ್ನಾ ಗಾಡಿ.
3, 2, 1.
ನಿಂತು ಶೂಟ್ ಎಲ್ಲ ಮುಗೀತು, ಅವರು ರೀಲ್ಸ್ ಮಾಡಿದ್ರು, ಮುಗೀತು ಎಲ್ಲ. ಎಲ್ಲಾರು ಕುಂತ್ರೆ ಎಲ್ಲ ಬ್ಯಾಗ್ ಗೀಗ್ ಎಲ್ಲ ರೆಡಿ ಮಾಡ್ಕೊಂಡ್ರೆ ಫೈನಲ್ ಆತ. ಈಗ ಮನಿಗೆ ಹೊಂಟೇವಿ ಎಲ್ಲಾರು. ಬಾಯ್ ಬಾಯ್ ಅನ್ರಿ.
ಬಾಯ್ ಬಾಯ್.
ನಾಗ ಮತ್ತೆ ಹೊಸ ವಿಡಿಯೋ ಒಳಗೆ ಬರ್ತೇವಂತೆ.